ಏನಾಗಿದೆ? ಏನಾಯ್ತು ಸರ್?
ಮಗಿಗೆ ಬಾಟ್ಲಲ್ಲಿ ಹೊಡೆದಿರೋದಂತ ಸರ್.
ಏನ?
ಮಗಿಗೆ ಬಾಟ್ಲಲ್ಲಿ ಹೊಡೆದಿರೋದಂತ.
ಯಾರು? ಯಾರು ಆ್ಯಕ್ಚುಲಿ ಹೊರ್ಗಡೆ ಹೊಡೆದಿರೋದ ಏನು ಸರ್ ಅದು? ಹೊರ್ಗಡೆರಾ? ಹಾಂ, ಇಲ್ಲ, ಎಲ್ಲಾಗಿರೋದು?
ಈ ಸ್ಟೇಷನ್ಗಿಂತ ಇನ್ನೂ ಇಲ್ಲಿ ಬಸ್ ಈಗ ನಿಲ್ತಲ್ಲ, ನಾವೇ ಚೈನ್ ಎಳೆದು ನಿಲ್ಸಿರೋದು.
ಅಲ್ಲಿ ನಿಲ್ತು. ಓಕೆ, ನೀವೇ ಹಾಂ ಹಾಂ
ಚೈನ್ ಎಳೆದು ನಿಲ್ಸಿರೋದು. ಇಲ್ಲಿ ಈಗ ಬಸ್ ಕ್ರಾಸಿಂಗ್ ಒಂದು ಇದೆಯಲ್ಲ ಅಲ್ಲಿ, ಅದಕ್ಕಿಂತ ಹಿಂಭಾಗ.
ಹಾಂ. ಯಾರು ಕೆಳಗಡೆ ಯಾರು ಹೊಡೆದಿರೋದು ಅದು?
ಕೆಳಗಡೆ ಯಾರೋ ಕುಡುಕ್ ನನ್ನ ಮಕ್ಳು ಹೊಡೆದಿರೋದು.
ಹಾಂ,
ಕುಡ್ದು ಏನಪ್ಪ, ಎಣ್ಣೆ ಸ್ಮೆಲೆಲ್ಲ ಬರ್ತಿದೆ ಪಕ್ಕದಲ್ಲಿ ನೋಡಿ, ಪಕ್ಕದ ಪೇಜಲ್ಲಿ.
ಇಲ್ಲಿ ಸ್ವಲ್ಪ ಸ್ವಲ್ಪ ದಾರಿ ಬಿಡಿ, ಸ್ವಲ್ಪ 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 ಬಿಡಿ.
ಕಳ್ಸಿ ಸರ್.
ಬೇಗ ಕೊಡಿ.
9731 9731.
647 9731 647 325.
Okay, 647 325.
ಹಾಂ, ಮಾಡಿ ಸರ್. ಅದಕ್ಕೆ ನಾನು ಹಿಂದೆ ಹೋಗ್ತೀನಿ, ಸ್ಟಾರ್ಟ್ ಮಾಡ್ತೀನಿ ಗಾಡಿ. ಹಾಂ,
Okay sir, ನಾನು ಕಳ್ಸ್ಕೊಡ್ತೀನಿ ವಿಡಿಯೋ ಬೇಕಾದ್ರೆ.
ಇಲ್ಲ, ಇದೇ ಬೋಗಿಲಿ ಇದ್ದಿದ್ದ?
ಓಕೆ ಸರ್, ಓಕೆ.
ಎಲ್ಲಿ ಕೂತಿದ್ದವರು?
ಇಲ್ಲಿದ್ದು, ಇಲ್ಲಿ ಪಬ್ಲಿಕ್.
ಗ್ಲಾಸ್ ಎಲ್ಲಿಂದ ಹೊಡೆದಿರೋದು ಆ್ಯಕ್ಚುಲಿ ಅದು?
ಇಲ್ಲಿಂದ.
ಅದು ಯಾರು
ಸರ್ ನೋಡಿ,
ಈ ಕಡೆಯಿಂದ
ಕೆಳಗಡೆ ಇದ್ದವರಾ?
ಆಚೆಯಿಂದ.
ಆಚೆಯಿಂದ ಬಂದಿದ್ದು ಗ್ಲಾಸು, ಅದಕ್ಕೆ ಟ್ರೈನ್ ನಿಲ್ಸಿದ್ದೇನಲ್ಲ ಅಲ್ಲಿ.
ಡೈರೆಕ್ಟ್ ಪಾಪಕ್ಕೆ ಬಿದ್ಬಿಡ್ತಾ ಏನಣ್ಣ?
ಬಿಯರ್ ಬಾಟಲ್
ಪಾಪು ಇಲ್ಲಿ ಕೆಳಗಡೆ ಇತ್ತೇನದು?
ಬಿಯರ್
ಇದು ಒಡೆದೋಗಿ ಪೀಸ್ ಬಂದು ಪಾಪ ಹೊಡಿತು.
ಇಲ್ಲ, ಲೈನ್ಸ್ ಇಲ್ಲ, ಇದು ಎಂಟಿ ಇದೆ ಇದು ಈ ಕಡೆ ಫುಲ್ಲು.
ಅವ್ರು ಗ್ಲಾಸ್ ಇಲ್ಲಿಗೆ ಹೊಡೆದ್ರೇನ ಅವರು?
ಸುಮ್ಮನೆ ಬೀಸಿದ್ದಾರೆ, ಕುಡ್ಕೊಂಡು ಬೀಸಿದ್ದಾರೆ, ಅದು ಪೀಸ್ ಹಾಕಿ ಬಂದ್ಬಿಟ್ಟು ಪಾಪ ಹೊಡೆದ್ಬಿಟ್ಟೈತೆ ಇಲ್ಲಿ.
ಪೀಸ್. ಹಾಂ, ಅದು ಆಮೇಲೆ ಟ್ರೈನ್ ನಿಲ್ಸಿದ್ದ ಅಲ್ಲಿ.
ಹಾಂ, ಆಮೇಲೆ ಆ ಚೈನ್ ಹಿಡಿದವ್ರೆ ಟ್ರೈನ್ ನಿಲ್ಸಿದೆ ಆಮೇಲೆ.
ಹಾಂ ಸರಿ, ಮಗು ಎಲ್ಲಿ ಕರ್ಕೊಂಡೋದ್ರಿ? ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರನ?
ಆಂಬುಲೆನ್ಸ್ ಬರೋಕೆ ಹೇಳಿದ್ರು, ಕರ್ಕೊ ಹೋಗಿದ್ದಾರೆ ಸರ್.
ಹಾಂ,
ಇದೇನು ಸರ್ ಇದು? ಕಂಪ್ಲೇಂಟ್ ಏನಾದ್ರು ಆಗಲ್ವಾ? ರೈಲ್ವೆ ಕಡೆಯಿಂದ ಏನು ಕಂಪ್ಲೇಂಟ್ ಆಗಲ್ವಾ ಇದು?
ಆಗುತ್ತದೆ ಅಲ್ಲ, ಮಾಡ್ತಾರೆ.
ಹಾಂ, ಅಲ್ಲ, ಈ ಕಂಪ್ಲೇಂಟ್ ಆಗಿ ನಾಳೆ ರಿಜಿಸ್ಟರ್ ಆಗಿ ನಾಡ್ದಾಗತ್ತೆ, ಅದೇನು ವೇಸ್ಟ್ ಅದು. ಪ್ರೆಸೆಂಟ್ ಹೋದರೆ ಸಿಗ್ತಾರೆ. ಇದು ಎಲ್ಲಿ ನಿಂತಿತ್ತು ಅಲ್ಲಿಕ್ಕಿಂತ 5 ನಿಮಿಷ ಹಿಂಭಾಗದ ರೋಡು.
ಹ್ಞೂ,
ಪ್ರೆಸೆಂಟ್ ಹೋದರೆ ಸಿಕ್ಕೇ ಸಿಗ್ತಾರೆ, ಎಲ್ಲೂ ಹೋಗಲ್ಲ ಅವರು.
ಟ್ರೈನಾರ ಹೊರಡ್ತೇವೆ. ಯಾರೋ ಕುಡ್ದೋಗಿರೋರು ಮಾಡಿರ್ಬೇಕು.
ಇನ್ನೇನು ಕುಡುಕರು ಬಿಟ್ಟರೆ ಇನ್ಯಾರು ಮಾಡ್ತಾರದ ಕುಡುಕರ ಕೆಲಸ?
ಹಾಂ
ಯಾರು ಕೇಳಿದ್ರೆ ಹೇಳ್ತಾರೆ.
ಹಾಂ,
ಇಮಿಡಿಯೇಟಾಗಿ ಹೋಗಿ ಸ್ಟೇಷನ್ಗೆ ಇಂಪ್ರೂವ್ ಮಾಡಿ ಕಳಿಸ್ಬೇಕು.
ಮಗುಗೂ ರಕ್ತ ಐತೆ. ತಾಯಿನೂ ಯಾರೋ ಇಲ್ಲೇ ಬಿದ್ದೋದ್ರವರು.
ಸಿಕ್ಕಾಪಟ್ಟೆ ರಕ್ತ ಐತೆ. ಹೌದಾ? ನಾನು ಹೇಳಿದೆ ಅಮ್ಮಂಗೆ ಅಳ್ಬೇಡಿ, ನಿಮ್ಮ ಮನೇಲಿ ಬರೋರ್ಗಾರ ಶಾಂತವಾಗಿರಿ, ಅದಾದ್ಮೇಲೆ ಅವ್ರು ಬೇಕು ಅವ್ರಿಗೆ ನೋಡ್ಕೊಳಕ್ಕೆ ಅಂತ.
ಹಾಂ ಹಾಂ, ಅಮ್ಮ ಇಲ್ಲೇ ಮಲಗ್ ಬಿದ್ದೋಗ್ಬಿಡ್ತು. Okay sir.
ಆಯ್ತು ಸರ್, thank you.
ಉರ್ಕಳಿಗೂ ರೋಡು ಅಲ್ಲಿ ಹೊಡೆದಿದ್ರು.
ಹಾಂ, ಯಾರು ಕೆಳಗಡೆ ಇದ್ರಂತಾರ?
ಯಾರು ಅಂತ ಈಗ ಯಾರು ಹೊಡೆದ್ರು, ಬಾಟ್ಲಲ್ಲಿ ಹೊಡೆದಿದ್ರು ಪಾಪ.
ಹಾಂ
ಮಗಿಗೆ ಏಟಾಗಿರೋದು.
ಹಾಂ
ಆಚೆ ಕುಡಿತಾ ಕೂತಿದ್ದವ್ರಾ?
ಕುಡಿತಾ ಕೂತ್ಕೊಂಡು ಹೊಡೆದ್ಬಿಟ್ಟಿರೋದು.
ಟ್ರೈನ್ ಮೇಲೆ ಎಸ್ತಿರೋದು, ರನ್ನಿಂಗ್ ಟ್ರೈನ್ ಮೇಲೆ. ಹಾಂ ಹಾಂ ಹಾಂ.
ರನ್ನಿಂಗ್ ಟೈಮಲ್ಲಿ ಹೊಡೆದು ಓಡ್ಬಿಟ್ರು ಅಂತೆ.
ಹಾಂ,
ಟ್ರೈನ್ ನಿಲ್ಲಿಸ್ತಾ?
ಟ್ರೈನ್ ಎಳ್ದ್ಬಿಟ್ಟು ಅಲ್ಲೇ ಅಲ್ಲೇ 10-15 ನಿಮಿಷ ನಿಂತಿತ್ತು, 12 ನಿಮಿಷ
ಟ್ರೈನ್ ಆಮೇಲೆ ಯಾರೋ ಚೈನ್ ಎಳೆದು ನಿಲ್ಲಿಸ್ರಂತಾರೆ. ಆ ಪಕ್ಕದ ಬೋಗಿದ್ರಲ್ಲ ಸರ್,
ಹಾಂ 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 ಹಾಂ
ಅಲ್ಲೇ ನಿಂತಿತ್ತು.
ಅವರು ಚೈನ್ ಎಳೆದು ನಿಲ್ಸಿದ್ರಂತೆ.
ಹಾಂ ಹಾಂ
ಅದಕ್ಕೆ ಅಲ್ಲಿ ನಿಂತಿದ್ದು. ನಾನು ಇದೇ ಟ್ರೈನಲ್ಲಿ ಬಂದೆ, ಬಟ್ ನಾನು ಆ ಕಡೆ ಇದ್ದೆ
ನಾವು ಅವ್ರ ಬೋಗಿಯಲ್ಲಿ, ಆ ಕಡೆ ನಾವು ಬೋಗಿ ಹೊಡೆದ್ಬಿಟ್ಟು.
ಹಾಂ. ಯಾವ ಬೋಗಿ ನಂಬರ್ ಏನು?
S5 2 ಇದು S5 S2 ಅಲ್ಲಿ ಹೊಡೆದಿರೋದು.
3ನೋ 5? ಹಾಂ ಹಾಂ. ಅಯ್ಯೋ.
ಅವಾಗ. ಅದಕ್ಕೆ
ಅದು ಅಂದರೆ ಹೆಂಗ್ ಗೊತ್ತಾ,
ಹ್ಞೂ
ಅದು ಕಂಬಿಗಳಿಲ್ವಲ್ಲ, ಮಾಮೂಲಿ ಎಮರ್ಜೆನ್ಸಿ
ಹ್ಞೂ
ಅದೇ ಅದೇ
ಆದರೆ ಧುಮುಕ್ತೀವಲ್ಲ, ಆ ಥರ ಏಕ್ದಮ್ ಬಂದು ಹೊಡೆದ್ಬಿಟ್ಟಿದ್ದದು.
ಹ್ಞೂ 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 ಹ್ಞೂ. ಓ, ಗ್ಲಾಸು ಮಾಮೂಲಿ ಓಪನ್ ಡೋರು
ಅದು ಕಂಬಿಗಳಿದ್ರೆ ಹೊಡಿತಿರ್ಲಿಲ್ಲ.
ತಡೀತಿತ್ತು. ಹ್ಞೂ ಹ್ಞೂ ಹ್ಞೂ.
ಕಂಬಿಗಳಿಲ್ವಲ್ಲ, ಏಕ್ದಮ್ ಬಂದು ಕಪ್ಪಾಳಕ್ಕೆ ಹೊಡೆದ್ರು ಇಲ್ಲಿ.
ಓಪನ್ ಆಗ್ಬಿಟ್ಟಿತ್ತಾ?
ಬ್ಲಡ್ ಸಿಕ್ಕಾಬಿಟ್ಟಂತೆ.
ಇಲ್ಲ, ಅಲ್ಲಿ ಒಂದು
ಇದು ಏನಪ್ಪ, AC ಒಳಗೆ
ನೆಕ್ಸ್ಟ್ ಕಿಟಕಿ ಇರುತ್ತಲ್ಲ ಸರ್,
ಗೊತ್ತಾಯ್ತು.
ಕರ್ಕೊಂಡೋಗಿ ಆಮೇಲೆ ಫಸ್ಟ್ ಏಡ್ ಮಾಡಿ
ಅಲ್ಲಲ್ಲ,
ಹಾಂ.
ಇವಾಗ ಕುಣಿಗಲ್ ಹಾಸ್ಪಿಟ್ಲಲ್ಲಿ.
ಅಲ್ಲಿ ನೆಕ್ಸ್ಟ್ ಕಿಟಕಿ ಇರುತ್ತಲ್ಲ, ಅದು ಓಪನ್ ಪಕ್ಕ ಅದು ಕೊಡ್ದಿರೋದಂತೆ.
ಹ್ಞೂ
ಅವಾಗ ಅರ್ಧ ಗ್ಲಾಸು ಒಳಗಡೆ, ಅರ್ಧ ಗ್ಲಾಸು ಮಗುಗೆ.
ಹ್ಞೂ. ಯಾವ ಊರವ್ರು ಗೊತ್ತಾ ಮಗು ಅವರು?
ಅದು ಮಾಮೂಲಿ ಬೆಂಗಳೂರವ್ರೆ ಯಾರು ಇರಬೇಕು ಮಾಮೂಲಿ ಹೊಡೆದಿರೋದು.
ಪ್ಯಾಸೆಂಜರ್ ಬೆಂಗಳೂರವ್ರು ಹೋಗ್ತಾರೆ. ಹ್ಞೂ.
ಚಿಕ್ಕ ಹುಡುಗ ಒಟ್ಟಿನಲ್ಲಿ
ಹುಡುಗ ಇಂಥ ಮಕ್ಳು ಕುಡಿಯೋದು ಕುಡಿದಾರ, ಹುಚ್ಚೆ ಕುಡಿಯೋಕೆ ಹೋಗ್ಬೇಕು.
ಅದಕ್ಕೆ ಅಲ್ಲಿ ನಿಲ್ಸಿದ್ರು, ಚೈನ್ ಎಳೆದು ನಿಲ್ಸಿದ್ರು.
ಮಕ್ಳಿಗೆ ಯಾಕೆ ಬೇರೆಯವ್ರಿಗೆ ತೊಂದರೆ ಕೊಡೋದು ಪ್ಯಾಸೆಂಜರ್ಗಳಿಗೆ?
ಸಿಕ್ಕಿರಂತ ಅವನಲ್ಲಿ ಅಣ್ಗೆ ನೀರೇ ಮಾಡ್ಬಿಟ್ಟಿರೋರು.
ಹಾಂ, ಅಲ್ಲ, ಹಂಗೆ ಅಲ್ಲ, ಸಾಯಿಸ್ಬಿಡ್ಬೇಕು. ಬೇರೆ ಅವ್ರಿಗೆ ತೊಂದರೆ ಕೊಡೋದು ಯಾಕೆ?
ಕೇಳಿದ್ರಲ್ಲ ವೀಕ್ಷಕರೇ, ಸೋಲಾಪುರ ಹಾಸನ ಎಕ್ಸ್ಪ್ರೆಸ್ ಟ್ರೈನಿಗೆ ಕುಣಿಗಲ್ ಬಳಿ ಇರುವಂಥ ಊರ್ಕೆಹಳ್ಳಿ ಅಂತೆ, ಅಲ್ಲಿ ಯಾರೋ ಕುಡುಕ ಮಕ್ಕಳು ಚಲಿಸ್ತಿರೋ ಟ್ರೈನಿಗೆ ಬಾಟ್ಲ್ ಎಸೆದ್ರಿಂದ ಆ ಬಾಟ್ಲು ಆ ಕಿಟಕಿಗೆ ತಾಗಿ ಮಗುಗೆ ಹಣೆಗೆಲ್ಲ ತುಂಬ ರಕ್ತ ಸೋರಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ ಅಂತ ಸುದ್ದಿ ಬಂತು. ಇದು ಕಂಪ್ಲೇಂಟ್ ಆಗಿದೆಯೇನೋ ಗೊತ್ತಿಲ್ಲ. ಯಾರಾದರೂ ರೈಲ್ವೆ ಹಳಿ ಪಕ್ಕ ಕುಡ್ಕೊಂಡು ಕೂತಿದ್ರು ಅಂಥವ್ರನ್ನ ಒದ್ದಿ ಒಳಗಾಕಬೇಕು. ನೋಡಿ, ಇದರಿಂದ ಆ ಮಗುಗೆ ಎಷ್ಟು ಇದಾಯಿತು ಅಂತ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.
ಇಲ್ಲಿಯ ಬಿಜಾಪುರದ ಬಿಸಿಲಿಗೆ ಅಲ್ಲಿಯ ಆಗುಂಬೆಯ ಮಳೆಯ ತಂಪು ಬಂದು ತಾಗ್ತದ ಅಂತಂದ್ರೆ ನೀವು ಅರ್ಥ ಮಾಡ್ಕೊಳ್ರಿ. ಪ್ರಸಾದ್ ಶೆಣೈ ಆರ್ಕೆ ಅವರು ಬರೆದಂತಹ ನೇರಳೆ ಐಸ್ ಕ್ರೀಮ್ ಮತ್ತು ಇತರ ಕತೆಗಳಿಗೆ ಇರುವಂತಹ ಸೆಳೆತ ಎಂಥದ್ದು ಅನ್ನುವಂಥದ್ದನ್ನು. ಬರದ ನಾಡಿನ ಹುಡುಗಿಯಾದ ನನಗೇ ಇಲ್ಲಿನ ಈ ಕತೆಗಳು ಇಷ್ಟರ ಮಟ್ಟಿಗೆ ಕಾಡ್ಯಾವ ಅಂತಂದ್ರ ಇನ್ನು ಆ ಆಗುಂಬೆ ಮಲೆನಾಡು ಭಾಗಗಳಲ್ಲಿ ಜೀವಿಸುವ ಜೀವಿಗಳಿಗೆ ಇಲ್ಲಿನ ಈ ಕತೆಗಳು ಅದೆಷ್ಟು ಆಪ್ತ ಆಗ್ತಾವ ಅನ್ನೋದನ್ನ.
ಅತ್ಯಂತ ಸರಳವಾಗಿ ಬಹಳ ಸುಲಲಿತವಾಗಿ ತಂತಾನೇ ಓದಿಸ್ಕೊಂಡು ಹೋಗುವಂಗೆ ಬರೆದಂಥ ಇಲ್ಲಿನ ಪ್ರತಿ ಕತೆಗಳು ಒಂದೊಂದು ವಿಶಿಷ್ಟ ಅನುಭವವನ್ನ ಓದಿನ ಕೊನೆಗೆ ನಮ್ಮ ಮನಸ್ಸಿನಾಗ ಮೂಡಿಸ್ತಾವ. ಭಾರವಾದ ಭಾವಗಳು ಒಮ್ಮೆ ನಿರಾಳವಾಗಿ ಮಳೆ ಸುರಿದಂಗೆ ಸುರಿದು ಮನಸ್ಸನ್ನ ಹಗುರ ಮಾಡ್ತಾವ. ತಂಪಾದ ಭಾವಗಳಿಗೆ ಬೆಚ್ಚನೆಯ ಅನುಭೂತಿಯನ್ನ ಕೆಲವು ಕತೆಗಳು ಕೊಡ್ತಾವ. ಕಿತ್ತಳೆ ಪೆಪ್ಪರ್ಮೆಂಟು ಕತೆ ಕೊನೆಗೆ ಖುಷಿಯನ್ನ ಮುಖದ ಮೇಲೆ ಮೂಡ್ಸಿದ್ರ, ಈ ಮಳೆ ಮತ್ತೂ ಜೋರಾಯಿತು ಅನ್ನುವಂಥ ಕೆಲವು ಕತೆಗಳು ಖುಷಿಯ ಜೊತೆಗೆ ಒಂದು ನಿರಾಳತೆಯನ್ನ ಕೊಡ್ತಾವ. ನೇರಳೆ ಐಸ್ ಕ್ರೀಮ್ ಮಾತ್ರ ಕಣ್ಣಲ್ಲಿ ನೀರನ್ನ ತರಿಸಿದ್ರ, ಲಾಂಬು ನಮ್ಮ ಬದುಕಿನ ಬಗ್ಗೆ ನಮಗೆ ಪ್ರಶ್ನೆಯನ್ನ ಮೂಡಿಸ್ತದ. ಎಲ್ಲಾ ಕತೆಗಳು ಕತೆಯ ಕೊನೆಗೆ ಒಂದಿಷ್ಟು ನಿರ್ಲಿಪ್ತ ಭಾವವನ್ನ ಮನಸ್ಸಿನಾಗ ಉಳಿಸಿ ಸಾಗುವಂಥ ಮತ್ತು ಮತ್ತು ಓದಬೇಕು ಅನ್ಸುವಂಥ ಚಂದದ ಪುಸ್ತಕ ನೇರಳೆ ಐಸ್ ಕ್ರೀಮ್ ಕತೆಗಳು. ಇಂಥ ಅದ್ಭುತವಾದ ಓದನ್ನ ಕನ್ನಡ ಸಾರಸ್ವತ ಲೋಕಕ್ಕೆ ಕೊಟ್ಟಂತಹ ಲೇಖಕರಿಗೆ ಅನಂತ ಧನ್ಯವಾದಗಳು. ನಿಮ್ಮ ಸಾಹಿತ್ಯ ಸೇವೆ ಹಿಂಗೆ ಸದಾ ನಡೀತಾ ಇರಲಿ. ಪುಸ್ತಕವನ್ನು ಪ್ರಕಾಶಿಸಿದ ವೀರಲೋಕ ಟೀಮ್ ಅವರಿಗೂ ಅನಂತ ಧನ್ಯವಾದಗಳು. ಪುಸ್ತಕದ ಬೆಲೆ 225 ರೂಪಾಯಿ. ಒಟ್ಟು 15 ಕತೆಗಳು, 180 ಪುಟಗಳು ಹೊಂದಿದ ನೇರಳೆ ಐಸ್ ಕ್ರೀಮ್ ಕತೆಗಳು ಮೊದಲ ಓದುಗರಿಗೆ ಖಾಯಂ ಓದುಗರನ್ನಾಗಿಸುವ ಶಕ್ತಿಯನ್ನು ಹೊಂದಿದಂತಹ ಪುಸ್ತಕ. Thank you.